ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇದು ಒಂದು ಜ್ಯೂಸಿನ ಹಣ್ಣು. ನಾನಿದನ್ನು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಕಟ್ ಮಾಡಿಕೊಂಡು ನಾನು ಒಳಗಡೆದು ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ನೀವು ನೋಡ್ಬೋದು, ನಮಗೆ ಈ ಥರ ಮೇಲೆ ರೌಂಡ್ ಶೇಪಾಗಿ ನಾನು ಈ ಥರನೇ ಕಟ್ ಮಾಡಿ ನೋಡ್ಬೋದು ನೀವು. ಇದು ಒಂದು ಅರ್ಧ kg ಹಣ್ಣಿದೆ ಇದು. ಮತ್ತು ಇದು ನಾನು ತುಂಬ ಎನರ್ಜಿ ಕೊಡೋಂಥದ್ದೊಂದು ತಂಪಾದ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಹೆಲ್ದಿ ಮತ್ತು ತಂಪಾದಂಥದ್ದು. ಈಗ ನಾವು ಹೊರಗಡೆ ಹೋಗಿ ಐಸ್ ಕ್ರೀಮ್ ಅದು ತಿಂತೀವಿ ನೋಡಿರಿ, ನೀವು ಮನೆಯಲ್ಲೇ ಇದು ಒಳ್ಳೆಯ ಒಂದು ತಂಪಾದ ಮಾಡ್ಕೋಬೋದು. ಒಂದು ವಿಶೇಷವಾದಂಥ ಒಂದು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನನಗೆ ಬೇಕಾಗುವಂಥ ಸಾಮಗ್ರಿ: ಒಂದು ಕಪ್ ಹಾಲು, ಮತ್ತಿದು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ಬರುತ್ತೆ ನೋಡಿರಿ, ಅದು ಒಂದು ಸ್ವಲ್ಪ ತೊಗೊಂಡಿನಿ. ಅದು ಒಂದು 2 ಸ್ಪೂನ್, ದೊಡ್ಡ ಸ್ಪೂನಲ್ಲಿ 2 ಸ್ಪೂನು. ರುಚಿಗೆ ತಕ್ಕಷ್ಟು ಸಕ್ಕರೆ ನೋಡಿ ಹಾಕೊಳ್ರಿ ಇದು, ಯಾಕಂದರೆ ಐಸ್ ಕ್ರೀಮ್ ಒಳಗೆ ಸಕ್ಕರೆ ಇರುತ್ತೆ ನೋಡಿರಿ, ಹಾಗಾಗಿ ಸಕ್ಕರೆ ರುಚಿಗೆ ತಕ್ಕಷ್ಟು ನೋಡಿ ಹಾಕೋಬೋದು. ನಾನಿದು ಅರ್ಧ kg ಹಣ್ಣನ್ನು ಈ ಥರ ಬಿಡಿಸಿ ಇಟ್ಕೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾನು ಗೋಡಂಬಿ ಈ ಥರ ನಾನು ಫುಲ್ನು ಇಟ್ಕೊಂಡಿದ್ದೇನೆ. ಮತ್ತು ಇದೊಂಚೂರು ತರಿ ತರಿಯಾಗಿ ಪುಡಿನೂ ಮಾಡ್ಕೊಂಡಿದ್ದೇನೆ. ನಮಗೆ ಮೇಲ್ಗಡೆ ಈ ಥರ ತರಿ ತರಿಯಾಗಿ ಪುಡಿ ಬೇಡ ಅಂತ ಅನ್ನೋರು ನಾವಿದು ಮಿಕ್ಸಿಗೆ ಹಾಕ್ತೀವಿ ನೋಡಿರಿ, ಅವಾಗೇ ಇದು ಅದ್ರ ಜೊತೆಗೇ ಹಾಕ್ಕೊಂಡು ಮಾಡ್ಕೋಬೋದು ರೀ. ಮತ್ತಿದು ಕಿಶ್ಮಿಶ್ನು ಸಹ ನಾನು ದೊಡ್ಡದು ಕಿಶ್ಮಿಶ್ ಇರ್ತದೆ ನೋಡಿರಿ, ಅದನ್ನು ಈ ಥರ ನಾನು ಜ್ಯೂಸ್ ಒಳಗೆ ಹಾಕಿ ಮಾಡ್ಲಕ್ಕಂತೇಳಿ ಈ ಥರ ಇಟ್ಕೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಬಾದಾಮಿ ಪುಡಿನೂ ಸಹ ನಾನು ಅದೇ ಥರನೇ ಸ್ವಲ್ಪ ತರಿ ತರಿಯಾಗಿ ನಾನು, ಯಾಕಂದರೆ ಈಗ ಬ್ಯಾಸ್ಗೆ ಟೈಮ್ನಲ್ಲಿ ನೋಡಿರಿ ಸುಸ್ತಾಗುತ್ತೆ ಬಿಸಿಲಲ್ಲಿ ಹೋಗಿ ಬಂದಾಗ ಅಂತಂದರೆ, ಇದೆಲ್ಲ ನಮಗೆ ಮನೆಯಲ್ಲೇ ಇರೋದು. ನೀವು ಬೇಕಿದ್ದರೆ ಇದಕ್ಕೆ ಪಿಸ್ತನೂ ಹಾಕ್ಕೋಬೋದು, ಮತ್ತು ಆಕ್ರೂಟ್ ಇದ್ದರೆ ಅದನ್ನೂ ಹಾಕ್ಕೋಬೋದು. ಇಲ್ಲಿ ನೋಡ್ಬೋದು ಇನ್ನೊಂಚೂರು ಕಿಸ್ಮಿಶು ನಾನು ಆ ಥರ ಇಟ್ಕೊಂಡಿದ್ದೇನೆ. ಮತ್ತು ಬಾದಾಮಿನೂ ಸಹ ಇಟ್ಕೊಂಡಿದ್ದೇನೆ. ನಮಗೆ ಇದೊಂದು ಒಳ್ಳೆಯ ಒಂದು ಹೆಲ್ದಿ ಆದಂತಹ ಜ್ಯೂಸ್ಗೆ ಬೇಕಾದಂತಹ ಸಾಮಗ್ರಿಗಳು ನೋಡ್ಕೊಂಡೆ ನೋಡಿರಿ. ಈಗ ನಾನು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ನಾನಿವಾಗ ನಾವು ತೊಗೊಂಡಿದ್ದೆ ನೋಡಿರಿ. ಇದು ಹಣ್ಣೆಲ್ಲ ತೆಗೆದಿಟ್ಕೊಂಡಿದ್ದೇವೆ ನೋಡಿರಿ, ಇದನ್ನು ಸಹ ಹಾಕೋತಾ ಇದ್ದೇನೆ. ಇದು ಎಲ್ಲ ನಾವು ಹಾಕ್ಕೊಂಡು ಈಗ ನೋಡಿರಿ, ಇದು ಮಕ್ಕಳಿಗೂ ಒಳ್ಳೆ ಹೆಲ್ದಿ ಆದಂಥ ಒಂದು ಇದು ತಂಪಾದಂತಹ ಒಂದು ಜ್ಯೂಸು. ಯಾಕಂತಂದರೆ ಒಂದು ಚಿಕ್ಕದು ನೀವು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದರೆ ಮನೆಯಲ್ಲಿ ನಮಗೆ ಮಾಮೂಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಇರುತ್ತೆ ನೋಡಿರಿ. ಒಂದು ಐಸ್ ಕ್ರೀಮ್ ತಂದರೆ ಹಾಲಂತೂ ಮನೇಲಿ ಮಾಮೂಲಿಯಾಗಿ ಇದ್ದೇ ಇರುತ್ತೆ, ಸಕ್ಕರೆ ಅಂತೂ ಇದ್ದೇ ಇರುತ್ತೆ. ನಾವು ಮನೆಯಲ್ಲೇ ಆರೋಗ್ಯವಾದಂಥ ಒಂದು ತಂಪಾದ ಹೆಲ್ದಿಯಾದಂತಹ ಒಂದು ಜ್ಯೂಸನ್ನು ಮಾಡಿ ಕುಡಿಬೋದು. ಮತ್ತು ಮನಸ್ಸಿಗೂ ನೆಮ್ಮದಿ ಮತ್ತು ತಂಪಾದ ಅಂತಹ ಹೆಲ್ದಿ ಆದಂತಹ ಒಂದು ಇದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಸಹ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಈಗ ನೋಡ್ಬೋದು ನೀವು, ನಂದು ಈ ಥರ ನೈಸ್ ಆಗಿದೆ. ಇವಾಗ ನಾನು ಇದು ಐಸ್ ಕ್ರೀಮ್ ಇಟ್ಕೊಂಡಿದ್ದು ನೋಡಿರಿ, ವೆನಿಲಾ ಎಸೆನ್ಸ್ ಐಸ್ ಕ್ರೀಮು, ಇದನ್ನು ಸಹ ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಒಂದು ಕಪ್ಪು ಹಾಲನ್ನು ಸಹ ಹಾಕೋತೀನಿ. ಕ್ವಾಂಟಿಟಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಅರ್ಧ kgಗೆ ಈ ಲೋಟದಷ್ಟು ಒಂದು ಲೋಟ ಹಾಲು ಮತ್ತು ಇಷ್ಟು ಚಿಕ್ಕ ಬೌಲಲ್ಲಿ ಒಂದು ಐಸ್ ಕ್ರೀಮು ನಿಮ್ಗೆ ಬೇಕಾದರೆ ಹಾಕ್ಕೋಬೋದು. ಒಂಚೂರು ನಾನು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ, ಚೂರು ಒಂದು ಸ್ವಲ್ಪ, ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪ. ಆಮೇಲೆ ರುಚಿಗೆ ನೋಡಿ ಹಾಕ್ಕೋಬೋದು. ನೀವು ನೋಡ್ಬೋದು ನಮ್ಮದು ಈ ಥರ ನಾವು ನೈಸಾಗಿ ಮಾಡ್ಕೊಂಡಿದ್ದೇವೆ ನೋಡಿರಿ. ಈಗ ನಮಗೆ ಇದು ಸರಿಯಾದ ಒಂದು ಅಳತೆ ಆಗಿ ನಮಗೆ ಇದು ಆಗಿದೆ. ನಮ್ಮದು ನೋಡ್ಬೋದು ನೀವು, ನಾವು ಹಾಕಿರುವಂತಹ ಎಲ್ಲವನ್ನು ಸರಿಯಾಗಿ ಇದಾಗಿದೆ ನೋಡ್ಬೋದು ರೀ. ಈಗ ನಾವು ಇದನ್ನು ಸಹ ನಾವು ಇದರೊಳಗೆ ಹಾಕೋಣ. ನಾವು ಹಣ್ಣು ಕಟ್ ಮಾಡ್ಕೊಂಡಿದ್ದೇವೆ ನೋಡಿರಿ, ಅದರೊಳಗೆ ಹಾಕೋಣ. ಈಗ ನೀವು ನೋಡ್ಬೋದು, ನಾನು ಇದನ್ನು ಸಹ ಇದರೊಳಗೆ ಹಾಕ್ತೀನಿ ನೋಡ್ಬೋದು ರೀ. ನಾನಿಲ್ಲಿ ಒಂದು ಅರ್ಧ kgಯಷ್ಟು ಇದು ತೆಕ್ಕೊಂಡಿದ್ದಂತೆ ಅಂದು ನೋಡಿರಿ. ಇದಕ್ಕೆ ಇವಾಗ ನಾನು ನಮ್ಮದು ಡ್ರೈ ಫ್ರೂಟ್ಸ್ ಇರ್ತದೆ ನೋಡಿರಿ, ಅದನ್ನು ಸಹ ಹಾಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು, ನಾನು ಸ್ವಲ್ಪ ಉಳಿದಿದ್ದ ಐಸ್ ಕ್ರೀಮ್ ಹಣ್ಣು ಹಾಕ್ಕೊಂಡಿದ್ದೇನೆ. ನಾವು ನಮ್ಮದು ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು ನೋಡಿರಿ, ಅದನ್ನು ಸಹ ಹಾಕೋತಾ ಇದ್ದೇನೆ. ನಿಮಗೆ ಇನ್ನು ಈ ಥರ ಬೇಡ ಅಂತಂದರೆ ನಾವೆಲ್ಲ ಮಿಕ್ಸಿಗೆ ಹಾಕೋತೀವಿ ನೋಡಿರಿ. ಆ ಟೈಮ್ನಲ್ಲಿ ಮಿಕ್ಸಿಗೆ ಹಾಕೊಂಡ್ರೆ ಸಾಕಾಗುತ್ತೆ ನೋಡಿರಿ. ಕಿಶ್ಮಿಶು ಒಂದು ಸ್ವಲ್ಪ ಹಾಕೊಳ್ಳೋಣ. ಅಂದರೆ ಇದು ನಮಗೆ ಕುಡಿಬೇಕಾದ್ರೆ ಬಾಯಲ್ಲಿ ಸಿಗುತ್ತೆ ಚೆನ್ನಾಗಿ. ಹಾಗಾಗಿ ನೋಡ್ಬೋದು, ನಾವು ಬಾದಾಮನ್ನು ಸಹ ಪುಡಿ ಮಾಡ್ಕೊಂಡಿದ್ದೇವೆ ನೋಡಿರಿ. ಬಾದಾಮನ್ನು ಸಹ ಹಾಕೋತಾ ಇದ್ದೀವಿ. ಬಾದಾಮಿ ತುಂಬ ಹೆಲ್ದಿ ಆದಂಥದ್ದು ರೀ. ಮತ್ತು ಗೋಡಂಬಿನೂ ಸಹ, ಯಾಕಂದರೆ ಬಿಸಿಲಿಗೆ ಹೋಗಿ ಬಂದಾಗೆ ಮನುಷ್ಯಗೆ ಸುಸ್ತು ಮತ್ತು ವೀಕ್ನೆಸ್ ಥರ ಕಾಡುತ್ತೆ ನೋಡಿರಿ. ಹಾಗಾಗಿ ಈಗ ನಮ್ಮದು ಇದು ಜ್ಯೂಸ್ ರೆಡಿ ಆಗಿದೆ. ನೀವು ನೋಡ್ಬೋದು, ನಮ್ಮದು ಜ್ಯೂಸ್ ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಈ ಥರನೇ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಮತ್ತು ನೀವು ಸಹ ಈ ಥರ ಒಂದೇ ಸತಿ ಟೇಸ್ಟ್ ಮಾಡಿ ನೋಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.